ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೀಟ್ರೂಟ್ ಹಾಕಿ ಮಾಡುವಂತ ತಿಂಡಿ ಮಾಡುದು ಒಂದು ಸುಲಭದ ಒಂದು ರೆಸಿಪಿ ಮಾಡುವ ಅಲ್ಲ. ಈಗ pulao ಮಾಡ್ಲಿಕ್ಕೆ ಅಕ್ಕಿಯನ್ನು ತಗೊಂಡಿದ್ದೇನೆ, 2 ಗ್ಲಾಸ್ ಉಂಟು ನೋಡಿ ಇದರಲ್ಲಿ. pulao ಮಾಡುವ ಮೊದಲು 10 ನಿಮಿಷ ಮೊದಲು ತೊಳೆದು ತರಬೇಕು ನೋಡಿ. ಈ ರೀತಿ ನೀರೆಲ್ಲ ತೆಗೆದು ತಂದೇನೆ. ಒಂದು ಕ್ಯಾರೆಟ್ ಉಂಟು, ಸ್ವಲ್ಪ ಬೀನ್ಸ್, ಸ್ವಲ್ಪ ಬಟಾಣಿ, ಮತ್ತೆ ಒಂದು ಬೀಟ್ರೂಟ್ ತಗೊಂಡಿದ್ದೇನೆ, ಸ್ವಲ್ಪ ಚಿಕ್ಕ ಒಂದು ಪೀಸ್ ಬೀಟ್ರೂಟ್, 2 ಟೊಮೆಟೊ, ಒಂದು ಈರುಳ್ಳಿ, ಮತ್ತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ತಂದದ್ದು, 2 ಹಸಿಮೆಣಸು ಉಂಟು, ಲವಂಗ, ಮೊಗ್ಗು ಮತ್ತೆ ಏಲಕ್ಕಿದು ಸಿಪ್ಪೆ ಮಾತ್ರ ಹಾಕೊಂಡ, ಸಿಪ್ಪೆ ಮಾತ್ರ ಸಾಕು. ಮತ್ತೆ ಏಲಕ್ಕಿ ಕೂಡ ಸ್ವಲ್ಪ ಜಜ್ಜಿ ಹಾಕ್ಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು 3 ಚಮಚ ತೆಂಗಿನೆಣ್ಣೆ ಹಾಕುವ, ಮೊದಲಿಗೆ ಈರುಳ್ಳಿ ಹಾಕುವ. ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ದೇನಲ್ಲ ಅದು ಕೂಡ. ನಿಮ್ಗೆ ಇದರ ಬದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ 1 ಚಮಚ ಹಾಕ್ಬೋದು. ನಿಮ್ಗೆ ಇದಕ್ಕೆ ಬೇಕಿದ್ರೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಬೋದು. ಇದೆಲ್ಲ ಸ್ವಲ್ಪ ಹುರಿದುಕೊಳ್ಳುವ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಹಾಕುವ. ಚಕ್ಕೆ ಲವಂಗ ಎಲ್ಲ ಉಂಟಲ್ಲ ಅದನ್ನು ಕೂಡ ಹಾಕುವ. ಈ ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಮಾಡುವ. ಇದನ್ನೆಲ್ಲ ಹಾಕುವ. ಬೀಟ್ರೂಟ್ ಬೇಕಿದ್ರೆ ಮಾತ್ರ ಹಾಕಿದ್ರೆ ಆಯ್ತು, ಯಾಕೆಂದ್ರೆ ಕಲ್ಲರ್ ಬರ್ತದೆ. ಇದೆಲ್ಲ ಸ್ವಲ್ಪ ಬಾಡಿದ ನಂತರ ಸ್ವಲ್ಪ ಉಪ್ಪು ಹಾಕುವ, ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಚಮಚದಲ್ಲಿ 2 ಚಮಚ ಬಿರಿಯಾನಿ ಮಸಾಲ ಹಾಕುವ, pulao ಮಸಾಲ ಕೂಡ ಹಾಕ್ಬೋದು. 2 ಚಮಚ A to Z masala ಕೂಡ ಹಾಕುವ. ಅದು ಸ್ವಲ್ಪ ಖಾರ ಆಗ್ತದೆ, ಹಾಕಿ ಸ್ವಲ್ಪ ಖಾರ ಬೇಕು, ಅದಕ್ಕೆ ಬೇಕಾಗಿ. ಸ್ವಲ್ಪ ಖಾರ ಕಡಿಮೆ ಬೇಕಿದ್ರೆ 1 ಚಮಚ ಸಾಕು. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಈಗ 4 ಗ್ಲಾಸ್ ನೀರು ಹಾಕುವ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ಬೇಕು. ನೋಡಿ, ಉಪ್ಪೆಲ್ಲ ಸರಿಯಾಗಿ ಉಂಟಾ ಅಂತ ಈಗಲೇ ನೋಡ್ಕೊಳ್ಬೇಕು, ಇಲ್ಲಾಂದ್ರೆ ಮತ್ತೆ ಹಾಕ್ಲಿಕ್ಕೆ ಆಗುದಿಲ್ಲಲ್ಲ. ಉಪ್ಪು ಕಡಿಮೆ ಇದ್ರೆ ಹಾಕಿದ್ರೆ ಆಯ್ತು. ಸ್ವಲ್ಪ ಉಪ್ಪು ಕಡಿಮೆ ಉಂಟು, ಸ್ವಲ್ಪ ಹಾಕ್ತೇನೆ ಉಪ್ಪು. ಸ್ವಲ್ಪ ಕುದಿ ಬರ್ಲಿ ಇನ್ನು. ಈ ತೊಳೆದಿಟ್ಟು ಅಕ್ಕಿಯನ್ನು ಹಾಕಿದ್ರೆ ಆಯ್ತು. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕುವ. ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಮಿಕ್ಸ್ ಮಾಡಿ ಕಡಿಮೆ ಉರಿಯಲ್ಲಿ ಬೇಯಲಿಕ್ಕೆ ಇಡಬೇಕು. ನೋಡಿ, ಈಗ ಬೇಯಲಿಕ್ಕೆ ಇಡುವ. ನೋಡಿ, ಒಂದು 10 ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಲಿಕ್ಕೆ ಇಟ್ಟದ್ದು. ನೋಡಿ, ಬೆಂಕಿ ಎಲ್ಲ ಆರಿಸಿಟ್ಟಿದ್ದೇನೆ. ಇಲ್ಲಾಂದ್ರೆ ಜಾಸ್ತಿ ಬೆಂಕಿ ಆದ್ರೆ ನೀರೆಲ್ಲ ಕಡಿಮೆ ಆಗ್ತದೆ ಅದಕ್ಕೆ. ಮತ್ತೆ ಮಧ್ಯದಲ್ಲಿ ಮಾತ್ರ ಕೈ ಹಾಕ್ಬೇಕು, ಇಲ್ಲದ್ರೆ ಉಂಟಲ್ಲ ತಳ ಹಿಡಿತದೆ. ಇದು ಒಲೆಯಲ್ಲಿ ಮಾಡುದಲ್ಲ ಹಾಗೆ. ನಿಮಗೆ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಕುಕ್ಕರಲ್ಲಿ ಆದ್ರೆ 2 ವಿಸಿಲಲ್ಲಿ ನಿಮಗೆ pulao ರೆಡಿ ಆಗ್ತದೆ. ನೋಡಿ, ಈ ರೀತಿ ಬಂತು. ಸ್ವಲ್ಪ ತಣ್ಣಗಾದ ಮೇಲೆ ತರಿ ತರಿ ತರಿಯಾಗಿ ಬರ್ತದೆ, ಅಂದ್ರೆ ಉದುರು ಉದುರಾಗಿ ಬರ್ತದೆ. ಬಿಸಿ ಬಿಸಿಯಾದ pulao ರೆಡಿ ಆಯ್ತು. ಕುಕ್ಕರಲ್ಲಿ ಆದ್ರೆ ನಿಮಗೆ pulao ಬೇಗ ಆಗ್ತದೆ. ನಾನು ಒಲೆಯಲ್ಲಿ ಮಾಡಿದೆ, ಒಂದು 10 ನಿಮಿಷ ಆಯ್ತು ಬೇಯಲಿಕ್ಕೆ.
Pulao ಮಾಡುವಾಗ ಬೀಟ್ರೂಟ್ ಎಲ್ಲ ಹಾಕಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.